ಮಕ್ಕಳೇ ಕಾಣಿಸ್ತಾ ಇದೆಯಾ? Hello children.
ಹಾ ಮ್ಯಾಮ್, ಕಾಣಿಸ್ತಿದೆ.
ಓಕೆ ಓಕೆ ಕಾಣಿಸ್ತಾ ಇದೆ. ಹಾಗಿದ್ರೆ ಪ್ರಾರಂಭಿಸೋಣ ತರಗತಿಯನ್ನು.
ಹಾ ಮ್ಯಾಮ್.
ಓಕೆ, ಈಗಾಗಲೇ ಯಾಕಂದ್ರೆ ಹತ್ತು ನಿಮಿಷ ಆಗೋಯ್ತು ನಮಗೆ, ಸ್ಟಾರ್ಟ್ ಮಾಡೋಣ. ಇವತ್ತು ಯಾವುದು ಅಂತ ಗೊತ್ತಿದೆಯಾ ಮಕ್ಕಳೇ ನಿಮಗೆ? ಬರವಣಿಗೆ ಕೌಶಲ್ಯ ಕೇಳಿದ್ದೀರಾ?
ಹಾ ಮ್ಯಾಮ್, ಕೇಳಿದ್ದೀವಿ.
ಓಕೆ, ಆಗಿದೆಯಾ ನಿಮ್ಮ ನಿಮ್ಮ ತ ಸ್ಕೂಲಲ್ಲಿ ಮಕ್ಕಳೇ?
ಹಾ ಮ್ಯಾಮ್, ಆಗಿದೆ.
ಆಗಿದೆ ಅಲ್ವಾ? ಪತ್ರಲೇಖನ, ಹುದ್ದೆಗೆ ಅರ್ಜಿ ಅಥವಾ ಉದ್ಯೋಗಕ್ಕೆ ಅರ್ಜಿ, ವರದಿ ಮೂರು ಆಗಿದೆ ಅಲ್ವಾ?
ಹಾ ಮ್ಯಾಮ್, ಆಗಿದೆ.
ಓಕೆ, ಹಾಗಿದ್ರೆ ಪ್ರಾರಂಭ ಮಾಡೋಣ. ಯಾರ್ಯಾರಿಗೆ ಏನೇನು ಗೊತ್ತಿದೆ ಅನ್ನೋದು ಫಸ್ಟಿಗೆ ನಾವು ಈಗ ನಿಮಗೆ ಹತ್ತನೇ ತರಗತಿಯಲ್ಲಿ ಯಾವುದು ಕೇಳ್ತಾರೆ, ಯಾವುದು ಇಂಪಾರ್ಟೆಂಟ್ ಇರುತ್ತದೆ, ಹೇಗೆ ಬರಿಬೇಕು, ಮತ್ತು ಯಾವ ಯಾವುದಕ್ಕೆ ಅಂಕ ಇರುತ್ತದೆ, ಯಾವ್ದು ಮಾತ್ರ ಬರೆದ್ರೆ ಸೀಮಿತ, ಯಾವುದೆಲ್ಲ ಬರೆಯೋದು ಬೇಡ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ ಮಕ್ಕಳೇ ಅಂತ ಹೇಳ್ತಾ, welcome to ನಮ್ಮೂರು ಯೂಟ್ಯೂಬ್ ಚಾನಲ್ ಮಕ್ಕಳೇ. ಮತ್ತೊಮ್ಮೆ ನಿಮಗೆ welcome ಮಾಡ್ತಾ ಇವತ್ತು ನಾವು ಮನವಿ ಪತ್ರ, ಮನವಿ ಪತ್ರ ನಿಮಗೆ ಗೊತ್ತಿದೆಯಾ ಮಕ್ಕಳೇ?
ಹಾ ಮ್ಯಾಮ್, ಅಪ್ಲಿಕೇಶನ್ ಲೆಟರ್ ತಾನೆ?
ಮನವಿ ಪತ್ರ ಅಥವಾ ಇನ್ನೊಂದು ಹೆಸರಿದೆ, ಕೇಳಿದ್ದೀರಾ? ವಿನಂತಿ ಪತ್ರ.
ಹಾ ಮ್ಯಾಮ್, ಕೇಳಿದ್ದೀವಿ.
ಕೇಳಿದಿರಲ್ವಾ? ಮನವಿ ಅಥವಾ ಇಲ್ಲಿ ವಿನಂತಿ ಅಂತನೂ ಕೂಡ ಬರಿಬಹುದು. ವಿನಂತಿ ಪತ್ರ ಅಂತ ಕರೀತಾರೆ ಇದಕ್ಕೆ. ಮನವಿ ಪತ್ರ ಅಥವಾ ವಿನಂತಿ ಪತ್ರ, REQUEST LETTER ಅಂತ ನೀವು ಇಂಗ್ಲಿಷ್ನಲ್ಲಿ ಹೇಳ್ತೀರಲ್ಲ ಮಕ್ಕಳೇ, ಹಾಗೆಯೇ ಅದ್ರ ಬಗ್ಗೆ ನೋಡ್ ನೋಡ್ತಾ ಹೋಗೋಣ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮದು ಈ ಪರೀಕ್ಷಾ ಮತ್ತು ಸುಗಮದಲ್ಲಿ ಮತ್ತು ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕದಲ್ಲಿ ಈ ಎಲ್ಲ ಒಂದು ಸಾಕಷ್ಟು ಟಾಪಿಕ್ಗಳನ್ನು ನಾನು ಇಲ್ಲಿ ಕೊಟ್ಟಿದ್ದೀನಿ. ಅದನ್ನು ವಿಸ್ತಾರವಾಗಿ ಕೂಡ ಬರೆದಿದ್ದೀನಿ. ನೀವು ಮುಂದೆ ಇದು ರಿಲೀಸ್ ಆದ ತಕ್ಷಣ ಇದನ್ನು ಒಂದು ಪರಿಚಯ ಮಾಡಿಸ್ಕೊಂಡ್ರೆ ನಿಮಗೆ ಒಳ್ಳೇದಿರುತ್ತದೆ ಅಂತ ಹೇಳ್ತಾ ನಾವು ಇವತ್ತಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಇಲ್ಲಿ ವಿನಂತಿ ಪತ್ರದ ಸ್ವರೂಪ ಯಾವ ರೀತಿಯಾಗಿ ಇರುತ್ತದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಯಾರಾದ್ರೂ ಓದ್ತೀರಾ? ನಾನಿಲ್ಲಿ ಒಂದು ಎಂಟು ಇದನ್ನು ಹಾಕಿದ್ದೀನಿ, ವಿಭಾಗವನ್ನು ಹಾಕಿದ್ದೀನಿ. ಯಾವ ಯಾವುದು ಇರುತ್ತದೆ, ಹೇಗೆ ಇರುತ್ತದೆ, ಇದಕ್ಕೆಲ್ಲ ಅಂಕ ಇರುತ್ತದೆಯಾ, ಇದೆಲ್ಲ ನಾನು ಯಾಕೆ ಈ ತರ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಈ ರೀತಿ ವಿಭಾಗಗಳನ್ನು ಹಾಕೊಂಡಿದ್ದೀನಿ, ಇದೆಲ್ಲ ಯಾಕೆ ಬರೀಬೇಕು, ಇದಕ್ಕೆಲ್ಲ ಅಂಕ ಇರುತ್ತದೆಯಾ ಅನ್ನೋದನ್ನು ನೋಡ್ತಾ ಹೋಗೋಣ. ಯಾರು ಓದ್ತೀರಾ ಇದನ್ನ ಹೇಳ್ಬೋದಾ?
ಫಲಾನುಭವಿಯ ಹೆಸರು ಮತ್ತು ವಿಳಾಸ. ವಿಳಾಸದಲ್ಲಿ ಇಂದ ಅಂತ ಇರುತ್ತದೆ. ಇಲ್ಲಿ ಯಾರು ಯಾರು ನೀವು ಬರೀಲಿಕ್ಕೆ ಇಚ್ಛಿಸಿದಿರೋ, ಪತ್ರವನ್ನು, ವಿನಂತಿ ಪತ್ರವನ್ನು ಯಾರು ಬರಿತಾ ಇದ್ದೀರೋ ಅವರ ವಿಳಾಸವನ್ನು ನಾವು ಬರೀಬೇಕಾಗುತ್ತದೆ. ಅಡ್ರೆಸ್, ಅದರಲ್ಲಿ ವಿಳಾಸ, ವಿಳಾಸ ಮೀನ್ಸ್ ಇಲ್ಲಿ ಅಡ್ರೆಸ್ ಯಾರ್ದು, ಇಂದ ನಿಮ್ಮದು, ನೀವು ಯಾರು ಬರೀಲಿಕ್ಕೆ ಪತ್ರವನ್ನು ಯಾರು ಬರೀಲಿಕ್ಕೆ ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅವರ ಒಂದು ವಿಳಾಸವನ್ನು ನಾವಿಲ್ಲಿ ಬರಿಬೇಕಂತ. ಅಂದ್ರೆ ಅದಕ್ಕೆ ಪತ್ರದ ಸ್ವರೂಪದಲ್ಲಿ ಏನೇನು ಇರುತ್ತದೆ ಅನ್ನೋದಕ್ಕೆ ನಾನು ಫಸ್ಟಿಗೆ ಇಲ್ಲಿ ಹಾಕಿದ್ದೀನಿ. ಓಕೆನಾ? ಇದು ನೋಡಿ, ಇಂದ, ಇಂದ ಅಂದ್ರೆ ನಿಮ್ಮ ಅಡ್ರೆಸ್ ಗೊತ್ತಾಗ್ತಾ ಇದೆಯಾ ಮಕ್ಕಳೇ? ಹಲೋ.
ಹ್ಮ್. ಹಾ ಮ್ಯಾಮ್, ಗೊತ್ತಾಗ್ತಿದೆ.
Yes ma'am.
ಅನಂತರ ದಿನಾಂಕ, ಸ್ಥಳ, ನೀವು ಯಾವ ಭಾಗದಲ್ಲಿ ಬರೀಬೇಕನ್ನೋದನ್ನು ಮತ್ತೆ ನಾನು ಹೇಳ್ತೀನಿ. ದಿನಾಂಕ ಮತ್ತು ಸ್ಥಳ ಎರಡನೇದಾಗಿ ನೋಡಿ. ಫಸ್ಟ್ ಒನ್ ಬಂದುಬಿಟ್ಟು ಅದರ ಸ್ವರೂಪ ಯಾವ ರೀತಿ ಇರುತ್ತದೆ, ಒಂದು ಪತ್ರವನ್ನು ಬರೀಬೇಕಾದ್ರೆ ಅದರ ಸ್ವರೂಪ ಹೇಗಿರುತ್ತದೆ ಅಂತ ನೋಡೋಣ. ನೋಡಿ, ಇಂದ ವಿಳಾಸ ಬರಿಬೇಕಾಗುತ್ತದೆ. ಎರಡನೆಯದೇ ನಿಮಗೆ ದಿನಾಂಕ ಮತ್ತು ಸ್ಥಳ ಇರುತ್ತದೆ. ಸ್ವೀಕರಿಸುವವರ ಹೆಸರು ಮತ್ತು ವಿಳಾಸ, ಯಾರಿಗೆ ನೀವು ಬರಿತಾ ಇದ್ದೀರಾ, ಯಾರಿಂದ ಯಾರಿಗೆ, ಯಾರು ಅದನ್ನು ರಿಸೀವ್ ಮಾಡ್ಕೊಳ್ತಾ ಇದ್ದಾರೆ ಅವರ ಹೆಸರು, ಅಂದ್ರೆ ಅವರ ಅಡ್ರೆಸ್ ಅನ್ನು ನೀವು ಬರಿಬೇಕಾಗುತ್ತದೆ. ಅನಂತರ ನಾಲ್ಕನೇದು ಬಂದು ಮಾನ್ಯರೇ. ಇದು ನೀವು ಇಂಗ್ಲಿಷ್ನಲ್ಲಿ ಡಿಯರ್ ಸರ್ ಅಂತ ರೆಸ್ಪೆಕ್ಟ್ ಆ ಥರ ಬರೀತಾರಲ್ಲ, ಮಾನ್ಯರೇ. ಅನಂತರ ವಿಷಯ, ಯಾವ ವಿಷಯವನ್ನು ಕುರಿತು ನೀವು ಬರಿತಾ ಇದ್ದೀರಾ. ಅನಂತರ ಪತ್ರದ ಒಡಲು, ಅದರ ಬಾಡಿ ಏನು, ಯಾವ ರೀತಿ ಬರಿಬೇಕು, ಕಂಟೆಂಟ್ ಯಾವ ರೀತಿ ಇರಬೇಕು ಅನ್ನೋದು. ಇನ್ನು ವಂದನೆಗಳೊಂದಿಗೆ ಅಥವಾ ಮುಕ್ತಾಯ, ವಂದನೆಗಳು ಮುಗಿತ ಎಂಡಿಂಗ್ ಯಾವ ರೀತಿ ಮಾಡಬೇಕು. ಇತಿ ಅಥವಾ ವಿಶ್ವ, ಇಂತಿ ಅಂತಲೂ ಕೂಡ ಬರಿಬಹುದು. ಇತಿ ವಿಶ್ವಾಸಿ ಅಥವಾ ಸಹಿ, ವಿಶ್ವಾಸಿ ಬರೆದ್ಬಿಟ್ಟು ಸಹಿಯನ್ನು ನೀವು ಮಾಡಬೇಕಾಗುತ್ತದೆ.
ಆ
ಓಕೆನಾ ಮಕ್ಕಳೇ? ಹಾಗೆ ಓಕೆ, ಈಗ ನಾವು ಒಂದೊಂದೇ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಈಗ ಪತ್ರ ಬರೆಯುವ ವಿಧಾನ ಯಾವ ರೀತಿ ಇರುತ್ತದೆ. ನಾನು ಪ್ರಾರಂಭದಲ್ಲಿ ಹೇಳಿದೆ. ನಿಮ್ಮ ಯಾರು ಓದ್ತೀರಾ ಮಕ್ಕಳೇ ಇದನ್ನ? ಯಾರಾದ್ರೂ ಓದಿ ನೋಡೋಣ.
ನಿಮ್ಮ ಬಡಾವಣೆಯಲ್ಲಿ ಕಾವೇರಿ ನೀರು ಸರಬರಾಜು ಮಾಡುವಂತೆ ಕೋರಿ ನಿರ್ದೇಶಕರು ಬಿಬಿಎಂಪಿ ಬೆಂಗಳೂರು ಒಂದು ಇವರಿಗೆ ಒಂದು ಮನವಿ ಪತ್ರ ಬರೆಯಿರಿ.
ಹಾ, ಹ್ಮ್ ಹೈಯೆಸ್ ಮನವಿ ಪತ್ರ ಅಥವಾ ವಿನಂತಿ ಪತ್ರ ಅಂತಲೂ ಕೂಡ ನಾವು ಹೇಳ್ತೀವಿ ಇಲ್ಲಿ. ಓಕೆನಾ ಮಕ್ಕಳೇ, ಇದು ನೆನ್ಪಿಟ್ಕೊಳ್ಳಿ. ಇದು ಬರೆಯುವಾಗ ನೋಡಿ, ಇಲ್ಲಿ ನಾನು ಫಸ್ಟೇ ಹೇಳಿದೆ ಅದರ ಸ್ವರೂಪ ಯಾವ ರೀತಿ ಇತ್ತು ಅನ್ನೋದಕ್ಕೆ ನಾನು ಅಲ್ಲಿ ಒಂದು ಎಂಟು ಸ್ವರೂಪಗಳನ್ನು ನಿಮಗೆ ತೋರಿಸಿದ್ದೆ. ಯಾವ ಯಾವುದು? ಮೊದಲನೆಯದು ಇಂದ ವಿಳಾಸ. ಇಂದ ಅಂದ್ರೆ ಇದು ನಿಮ್ಮದು, ನೀವು ಯಾರು ಈಗ ಪತ್ರವನ್ನು ಬರಿಬೇಕು ಅಂತ ಇದ್ದೀರಾ ಅಥವಾ ನವೀನ ಅಥವಾ ನಿಮ್ಗೆ ಹೆಸರೇನೋ ಬೇಡ ಅಂತ ಹೇಳಿದ್ರು ಕೂಡ ಹೆಸರು ಬರೆಯೋದು ಬಹಳ ಮುಖ್ಯ, ಇಂಪಾರ್ಟೆಂಟ್ ಇರುತ್ತದೆ, ಬರಿಬೇಕಾಗುತ್ತದೆ. ಬರ್ದಿಲ್ಲ ಅಂದ್ರೂ ಕೂಡ ಆ ಬಕನ್ನು ಕೂಡ ನೀವು ಮೆನ್ಷನ್ ಮಾಡ್ಬೋದು. ಇಲ್ಲಿ ನೋಡಿ, ನಿಮ್ಮ ಅಡ್ರೆಸ್ ಅನ್ನು ಕರೆಕ್ಟ್ ಆಗಿ ನೀವಿಲ್ಲಿ ಬರಿಬೇಕಾಗುತ್ತದೆ. ಯಾಕಂದ್ರೆ ಇದಕ್ಕೆ ನಾನು ಯಾಕೆ ಬರಿಬೇಕು, ಎಷ್ಟು ಅಂಕ ಇರುತ್ತದೆ ಅನ್ನೋದನ್ನು ಸಹ ನಾನು ನಿಮ್ಗೆ ಹೇಳ್ತೀನಿ. ಅನಂತರ ನೋಡಿ, ನಿಮ್ಮ ಲೆಫ್ಟ್ ಸೈಡ್ ಎಡಭಾಗದಲ್ಲಿ ಇದನ್ನು ನೀವು ಬರೆದಿದ್ದೀರಾ, ಇಂದ ವಿಳಾಸವನ್ನು ನಿಮ್ಮ ಎಡಭಾಗದಲ್ಲಿ ನೆನ್ಪಿಟ್ಕೊಳ್ಳಿ. ಅನಂತರ ಅದೇ ನೇರವಾಗಿ ಅದೇ ಅದಕ್ಕೆ ನೇರವಾಗಿ ನೀವು ದಿನಾಂಕ ಮತ್ತು ಸ್ಥಳ, ದಿನಾಂಕ ಪರೀಕ್ಷಾ ದಿನಾಂಕವನ್ನೇ ಬರೆಯಿರಿ ಮಕ್ಕಳೇ. ಸ್ಥಳ ಬೆಂಗಳೂರು, ಅಂದ್ರೆ ನೀವು ಯಾವ ಯಾವ ಊರಿನವರಾಗಿರುತ್ತೀರೋ, ಎಕ್ಸಾಂಪಲ್ ನೀವು ಮೈಸೂರಿನವರಾಗಿದ್ರೆ ಇಲ್ಲಿ ಮತ್ತೆ ಬೆಂಗಳೂರು ಅಂತ ಬರೆಯೋದೇನು ಬೇಡ, ನೀವು ಮೈಸೂರು ಅಂತಾನೆ ಬರೀರಿ. ಯಾಕಂದ್ರೆ ನೀವು ಯಾವ ಯಾವ ಊರಿನವರು ಇರ್ತೀರೋ ಆ ಊರಿನವರ ಹೆಸರನ್ನು ನೀವು ಇಲ್ಲಿ ಬರಿಬೇಕಾಗುತ್ತದೆ. ಓಕೆ, ಇದು ನೋಡಿ ಎರಡನೆಯದಾಯ್ತು. ಈಗ ಮೂರನೆಯದು, ಯಾರು ಅದನ್ನ ನಾನು ಹೇಳಿದ್ನಲ್ಲ, ಯಾರು ಸ್ವೀಕರಿಸುತ್ತೆ, ಯಾರು ರಿಸೀವ್ ಮಾಡ್ತಾರೋ, ನೀವು ಯಾರಿಗೆ ಬರೀತಾ ಇದ್ದೀರೋ ಅವರ ಆ ವಿಳಾಸ ಕೂಡ ಇಲ್ಲಿ ಬರಿಬೇಕು. ಅದು ಕೂಡ ಲೆಫ್ಟ್ ಸೈಡ್ ನಿಮ್ಮ ಎಡಭಾಗದಲ್ಲಿಯೇ ಬರಬೇಕಾಗುತ್ತದೆ. ನೋಡಿ, ಮಾನ್ಯರೇ ನಿರ್ದೇಶಕರು B B M P Malleshwaram Bengaluru. ಯಾಕಂದ್ರೆ ಇಲ್ಲಿ ಅಡ್ರೆಸ್ ಇಲ್ಲೇ ಇದೆ, ನೀವಿಲ್ಲಿ ಓದಿದ್ರಲ್ಲ, ಇಲ್ಲೇ ಅಡ್ರೆಸ್ ಇದೆ ನೋಡಿ. ಈ ವಿಳಾಸಕ್ಕೆ ನೀವು ಬರಿಬೇಕಾಗುತ್ತೆ. ನೋಡ್ಕೊಳ್ಬೇಕು ಯಾವ ವಿಳಾಸಕ್ಕೆ ನಾವು ಬರಿಬೇಕು ಈ ಪತ್ರವನ್ನು. ಅಲ್ಲಿ ಪ ವಿಳಾಸ ಕೊಟ್ಟಿರ್ತಾರೆ ಅವರು, ಅದನ್ನ ನೀವಿಲ್ಲಿ ಹಾಕ್ಬೇಕಾಗುತ್ತದೆ. ಓಕೆನಾ? ನಿಮ್ಮ ಲೆಫ್ಟ್ ಸೈಡ್, ರೈಟ್ ಸೈಡ್ ಅಲ್ಲ, ಎಡಭಾಗದಲ್ಲಿ, ರೈಟ್ ಸೈಡ್ ಅಲ್ಲ, ಎಡಭಾಗದಲ್ಲಿ ಬರಿಬೇಕಾಗುತ್ತದೆ. ಓಕೆ, ಅನಂತರ ನಾನು ನಿಮ್ಗೆ ಹೇಳಿದೆ ಮಾನ್ಯರೇ ಬರಿಬೇಕಾಗುತ್ತದೆ. ನಂತರ ಮಾನ್ಯರೇ ಬರೆದಾದ್ಮೇಲೆ ವಿಷಯ, ಎಷ್ಟೋ ಜನ ಕೇಳ್ತಾರೆ ವಿಷ ವಿಷಯ ಬರ್ಕೊಂಡು ಮಾನ್ಯರೇ ಬರಿಬೋದಾ ಅಂತ. ಇಲ್ಲ ಇಲ್ಲ ಇಲ್ಲ, ಫಸ್ಟು ಮಾನ್ಯರೇ ಬರ್ಕೊಂಡೆ ಅನಂತರ ವಿಷಯಕ್ಕೆ ಬರಬೇಕು. ರೆಸ್ಪೆಕ್ಟ್ ಅಂತ ಹೇಳಿ, ಅಂದ್ರೆ ಡಿಯರ್ ಅಂತ ಬರೀತೀರಲ್ಲ ನಿಮ್ಮ ಇಂಗ್ಲಿಷ್ನಲ್ಲಿ, ಅದಕ್ಕೋಸ್ಕರ ಮಾನ್ಯರೇ ಫಸ್ಟ್ ಬರೀರಿ, ಅನಂತರ ವಿಷಯ ಬರೀರಿ. ವಿಷಯದಲ್ಲಿ ಏನು ಅವ್ರು ಏನ್ ಕೇಳಿದ್ರು, ಇಲ್ಲಿ ಏನು ನೀವು ನೋಡಿ, ಕಾವೇರಿ ನೀರಿನ ಸರಬರಾಜ ಅಂತ ಇದೆಯಲ್ಲ, ಸರಬರಾಜು ಅಂತ ಇದೆಯಲ್ಲ, ಇಲ್ಲಿ ಕಾವೇರಿ ನೀರು ಸರಬರಾಜು ಅಂತಾನೆ ನೀವಿಲ್ಲಿ ಕೋರುವಂತೆ ಮನವಿ ಅನ್ನೋದನ್ನೇ ಆ ವಿಷಯವನ್ನೇ ಇಲ್ಲಿ ಮೆನ್ಷನ್ ಮಾಡ್ಬೇಕು. ನೀವು ಯಾವ ವಿಷಯಕ್ಕೆ ಕೇಳಿರ್ತಾರೆ ಆ ವಿಷಯವನ್ನು ನೀವಿಲ್ಲಿ ಬರಿಬೇಕಾಗುತ್ತದೆ. ಓಕೆನಾ? ಅನಂತರ ಪತ್ರದ ಒಡಲು ಯಾರು ಓದ್ತೀರಾ?
ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಬಡಾವಣೆಯಲ್ಲಿ ಕಳೆದ ಒಂದು ತಿಂಗಳಿಂದ ಕಾವೇರಿ ನೀರು ಸರಬರಾಜು ಆಗುತ್ತಿಲ್ಲ. ಇದರಿಂದಾಗಿ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಿದೆ. ಈಗಾಗಲೇ ಮೇಲಿನ ಅಧಿಕಾರಿಗಳಿಗೆ ಅನೇಕ ಬಾರಿ ಮನವಿ ಸಲ್ಲಿಸ ಸಲ್ಲಿಸಲಾಗಿದೆ. ಆದರೂ ಸಹ ಇಲ್ಲಿಯವರೆಗೆ ಯಾವುದೇ ರೀತಿಯ ಪರಿಹಾರವೂ ದೊರೆತಿಲ್ಲ. ಆದ ಕಾರಣ ಶೀಘ್ರವಾಗಿ ಸರ್ವ ಸಾರ್ವಜನಿಕ ಸಾರ್ವಜನಿಕ ಮನವಿಗೆ ಸ್ಪಂದಿಸಿ ಕಾವೇರಿ ನೀರು ಪೂರೈಕೆ ಮಾಡಬೇಕೆಂದು ತ ನಮ್ಮ ಬಡಾವಣೆಯ ಸಾರ್ವಜನಿಕರೆಲ್ಲ ಪರವಾಗಿ ನಾನು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಸಾರ್ವಜನಿಕ. Very good.
ಧನ್ಯವಾದಗಳೊಂದಿಗೆ ಇತಿ ತಮ್ಮ ವಿಶ್ವಾಸಿ. ಸಹಿ.
ಓಕೆ.
ವೆರಿ ಗುಡ್, ತುಂಬಾ ಚೆನ್ನಾಗಿ ಓದಿದೆಯಮ್ಮ. ಓಕೆ, ಹೀಗೆ ಹೀಗೆ ಕೇಳಿಸ್ಕೊಂಡ್ರಲ್ಲ ಮಕ್ಕಳೇ, ನಿಮ್ಮ ಸ್ನೇಹಿತರು ಓದಿದ್ಲ ಹಾಗೆ ತುಂಬಾ ಚೆನ್ನಾಗಿ ಓದಿದೆ. ಈ ರೀತಿಯಾಗಿ ನೀವು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಡಲು, ಈ ಬಾಡಿಯನ್ನು ನೀವು ಬರೀಬೇಕಾಗುತ್ತೆ. ಇದರ ಒಡಲು ಇದು ಬರೆದು ಬಿಟ್ಟು ಅನಂತರ ಮುಗಿಸ್ತಾ ಇದ್ದೀರಾ ವಂದನೆಗಳೊಂದಿಗೆ ಅಥವಾ ಮುಕ್ತಾಯ ಅಂತ ನಾನಲ್ಲಿ ಹೇಳಿದೆ. ಇದನ್ನು ನೀವು ಸ್ವಲ್ಪ ತುಂಬಾ ಇಲ್ಲಿಗೆ ಬರೆಯಕ್ಕೆ ಹೋಗ್ಬೇಡಿ, ಸ್ವಲ್ಪ ಈ ಮಧ್ಯದಲ್ಲಿ ಇಲ್ಲೇ ಬರೆದ್ರೆ ಸಾಕು. ಇಲ್ಲಿ ಬರೆದ್ರೂ ಆಗುತ್ತದೆ, ತಪ್ಪೇನಿಲ್ಲ, ಬಟ್ ಇಲ್ಲಿ ಬರೀರಿ. ಓಕೆ, ಅನಂತರ ನಾನು ಹೇಳಿದ್ನಲ್ಲ, ಇತಿ ತಮ್ಮ ವಿಶ್ವಾಸಿ ಅಥವಾ ಇಂತಿ ತಮ್ಮ ವಿಶ್ವಾಸಿ ಕೂಡ ಬರೆದು ನಿಮ್ಮ ಹೆಸರನ್ನು ಬರೆದ್ರೆ ಆಯಿತು. ಹೆಸರು ಬರೀಬಹುದು, ಏನ್ ತಪ್ಪೇನಿಲ್ಲ, ಏನು ಆಬಕನೇ ಬರಿಬೇಕು ಅನ್ನೋದೇನಿಲ್ಲ. ನಿಮ್ಮ ನಿಮ್ಮ ಹೆಸರನ್ನು ನೀವು ಬರಿಬಹುದು, ಏನೂ ತೊಂದರೆ ಆಗೋದಿಲ್ಲ ನಿಮ್ಮದು. ಆದ್ರೆ ವಿಳಾಸ ನಿಮ್ಮ ಅದರಲ್ಲಿ ಶಾಲೆಯ ಹೆಸರು ಅದನ್ನೇನು ನೀವು ತೋರಿಸ್ಲಿಕ್ಕೆ ಹೋಗ್ಬೇಡಿ. ಯಾವುದೋ ಒಂದು ನಿಮ್ಮ ಅಡ್ರೆಸ್ ಅನ್ನು ಪಕ್ಕಾ ಮಾಡಿಕೊಳ್ಳಿ, ಅದನ್ನ ಕನ್ನಡದಲ್ಲಿ ಬರಿಬೇಡಿ. ಮತ್ತೆ ಪೂರ್ಣ ವಿಳಾಸವನ್ನು ಈ ರೀತಿ ಬರೆಯೋದನ್ನು ಕಲ್ತ್ಕೊಳ್ಳಿ. ಕೆಲವೊಬ್ರು ಅಬಕ ಬರೆದು ಬೆಂಗಳೂರು ಬರೆದು ಬಿಡ್ತಾರೆ. ಹಾಗೆ ಅದಕ್ಕೆ ಅಂಕ ಕೊಡುವಾಗ ಅದಕ್ಕೆ ಎಷ್ಟು ಅಂಕ ಇರುತ್ತದೆ ಕೊಡ್ಲಿ.